ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೋಡಿ, ನಾನು ಅರ್ಧ ಕೆಜಿ ಚಿಕನ್ ತೊಗೊಂಡು ಬಂದಿದ್ದೀನಿ. ಇವಾಗ ಇದನ್ನು ಒಂದು ಫ್ರೈ ಥರ ಮಾಡೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ತೊಳ್ಕೊಳ್ಳೋಣ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ಗರಂ ಮಸಾಲ ಹಾಕೋಣ. ನಾನು ಅರ್ಧ ಕೆಜಿಗೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕೋತಿದ್ದೀನಿ. ಚಿಕನ್ ಚಾಪ್ಸ್ ಪುಡಿ ಮಸಾಲ, ಇದು ಚಿಕನ್ ಮಸಾಲ ಸ್ವಲ್ಪ ಸಾಕು. ಅದಕ್ಕೆ ಮೆಣಸಿನ್ಕಾಯಿ ಪೌಡರ್, ಸ್ವಲ್ಪ ಉಪ್ಪು. ಇದನ್ನೆಲ್ಲ ಈ ಥರ ಕಲಸಿ ಇಟ್ಕೊಳ್ಳೋಣ. ನಾನು ಸ್ವಲ್ಪ ಪೀಸ್ ದಪ್ಪಗೆ ಒಡೆಸಿದ್ದೀನಿ.
ಮುಚ್ಚಿ ಒಂದು ಹಾಫ್ ಆನ್ ಅವರ್ ಇಟ್ಬಿಡೋಣ. ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ, ಅದು ಸ್ವಲ್ಪ ಕಾಯಲಿ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನು ಮೆಣಸು, ಅರ್ಧ ಟೀ ಸ್ಪೂನು ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಸೋಂಪು, ಸ್ವಲ್ಪ ಧನಿಯಾ, 1 ಸ್ಪೂನ್ ಧನಿಯಾ ಅಷ್ಟೇ. ಇದನ್ನು ಈಗ ಹುರ್ಕೊಳ್ಳೋಣ ನೀಟಾಗಿ. ಇದನ್ನು ಲೈಟಾಗಿ ಪುಡಿ ಮಾಡ್ಕೋಬೇಕು. ಈ ಥರ ಪಟ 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 ಅನ್ನಬೇಕು. ಸಾಕು, ಈಗಾಗಿದೆ, ಆಫ್ ಮಾಡಿಬಿಡೋಣ ಸ್ಟೌವ್ನ. ಈಗ ಇದಕ್ಕೆ ನಾವು
ನನಗೆ ಫೋನ್ ಮಾಡ್ಬಿಟ್ಟು ರಿಟರ್ನ್ ಬಾಡಿಗೆ ಹೋಗು ಅಂದರು. ಕ್ಯಾಮ್ರಾ ಆಯ್ತಣ್ಣ ಇರೋಣ ಅಂದೆ, ಒನ್ ಡ್ರೈವ್ ಹಾಕೋರೆ.
ಇದನ್ನು ಸ್ವಲ್ಪ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ.
ಹಾಂ, ಈಗಲ್ಲ, 6, 6:30ಲಿ.
ನೋಡಿ, ಈ ಥರ ಆಗಿದೆ.
ಬೆಳಿಗ್ಗೆ 6 ಗಂಟೆಗೆ ಎದ್ದೋದ್ರು.
ಈಗ ಒಂದು ಬೆಳ್ಳುಳ್ಳಿನ ಚಚ್ಕೊಳ್ಳೋಣ ನೈಸ್. ಸ್ಟವ್ ಹಸಿದ್ದೀನಿ. ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಕಾಯಿ ಕಾಯ್ದಿದೆ. ಇದಕ್ಕೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದು, ಕರಿಬೇವು, ಇದು ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಒಂದು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ ನಾನು, ದಪ್ಪದೊಂದು ಗೆಡ್ಡೆ. ಅರ್ಧ ಕೆಜಿ ಚಿಕನ್ ಅಲ್ವಾ ಬಂತು. ಈಗ ಇದಕ್ಕೆ ನಾವು ಅರ್ಧ ಕೆಜಿ ಚಿಕನ್ನ ಕಲಸಿಟ್ಟಿದ್ವಲ್ಲ, ಅದನ್ನು ಹಾಕೊಳ್ಳೋಣ.
ಅದಕ್ಕೆ ಚಿಕನ್ ಸುಕ್ಕ ಅಂತ ನಮ್ಮ ತಾಯಿ ಮನೇಲಿ ಮಾಡ್ತಾಯಿದ್ರು ಇದನ್ನ. ಸ್ವಲ್ಪ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ಈಗ ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಒಂದು 5 ನಿಮಿಷ ಬಾಯ್ಲ್ ಆಗಲಿ. ನೋಡುವ. ಇದಕ್ಕೆ ನೀರು ಗೀರು ಏನು ಹಾಕೋದು ಬೇಡ, ಇದೇ ಥರ ಎಣ್ಣೆಲೇ ಫ್ರೈ ಆಗಬೇಕು. ತುಂಬ ಚೆನ್ನಾಗಿರುತ್ತೆ. ತುಂಬ ದಿವಸ ಆಯಿತು ನಾನು ಚಿಕನ್ ಮಟನ್ ಎಲ್ಲ ಮಾಡಿ. ನನಗೆ ಟೈಮೇ ಸಿಗಲ್ಲ, ಏನು ಮಾಡಲಿ, ಮಾಡೋಕ್ಕೆ ಟೈಮೇ ಇರಲ್ಲ. ಬೆಳಿಗ್ಗೆ 8:30ಗೆ ಹೋದರೆ ರಾತ್ರಿ 7 ಗಂಟೆಗೆ ಬರ್ತೀನಿ. ತುಂಬ ದೂರ ಇದೆ ನನ್ನ ಆಫೀಸ್, ನಾನು ಹೋಗೋ ಕೆಲಸ ತುಂಬ ದೂರದಲ್ಲಿ ಕೆಲಸ ಮಾಡೋದು ನಾನು. ಅದರಿಂದ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಮನೇಲೇ ಇದ್ದಿದ್ದರೆ ದಿನಕ್ಕೆ 4, 5, 3 ಹಾಕ್ಬಿಡುವೆ ಏನಾದರೂ ಒಂದು. ಏನು ಮಾಡೋದು? ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ, ಹಾಕಿದಾಗ ನೋಡಿ ವೀಡಿಯೋಸ್ನ. ಇದು ಬೇಯಲಿ, ಇನ್ನೊಂದು ಸ್ವಲ್ಪ ಡ್ರೈ ಆಗಬೇಕು, ಅದರಲ್ಲೇ ಎಣ್ಣೆಲೆ ಬೇಯಬೇಕು. ನೋಡಿ ಎಣ್ಣೆ ಹೇಗ್ಬಿಟ್ಟಿದೆ ಅಂತ, ಎಷ್ಟಿದೆ ಎಣ್ಣೆ. ಅದು ಚಿಕನಲ್ಲೂ ಎಣ್ಣೆ ಬರುತ್ತಲ್ವ, ಅದರಿಂದ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾವು ಏನು ಪುಡಿ ಮಾಡ್ಕೊಂಡಿದ್ವೋ ಅದನ್ನ ಹಾಕೊಂಬಿಡೋಣ.
ನಾನು ಸ್ವಲ್ಪನೇ ಪೌಡ್ರ್ ಮಾಡ್ಕೊಂಡಿದ್ದು, ಅಂದರೆ ಅರ್ಧ ಕೆಜಿಗಲ್ವ, ಎಲ್ಲ ಅರ್ಧ ಅರ್ಧ ಸ್ಪೂನೇ ಹಾಕಿದ್ದೆ, ಅರ್ಧ ಅರ್ಧ ಸ್ಪೂನೇ ಹಾಕಿದ್ದೆ. ನಾನು ಸ್ವಲ್ಪ ಡ್ರೈ ಆಗಬೇಕು. ಇದು ಸ್ವಲ್ಪ ತಳ ಹಿಡೀತದೆ, ನೋಡ್ಕೊಳ್ಳಿ. ಒಂದು ಸೆಕೆಂಡ್ ಆಗಿಬಿಟ್ರೆ ಆಯಿತು. ನೋಡಿ ಹೇಗೆ ಚಿಕನ್ಗೆ ಯಾವ ಥರ ಬೆರ್ಕೊಂಡಿದೆ, ಅದರಲ್ಲಿ ಎಣ್ಣೆ ಬಿಟ್ಕೊಂಡಿದೆ ನೀಟಾಗಿ, ಚೆನ್ನಾಗಾಗಿದೆ. ಈಗ ಆಯಿತು ಫ್ರೆಂಡ್, ನೋಡಿ ಅದೇ ಎಣ್ಣೆ ಬಿಟ್ಕೊಂತು. ಈಗ ನಾವು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಮುಗೀತು ಸುಕ್ಕನ್ ಸುಕ್ಕ. ಪಳ ಪಳ ಥರ ಹೊಳಿತಾ ಇದೆ. ಸುಕ್ಕನ್ ಚುಕ್ಕ ತಗೊಳ್ಳಿ. ಜೊತೆಗೆ ನಿಂಬೆಹಣ್ಣು, ಜೊತೆಗೆ ಸೌತೆಕಾಯಿ, ಈರುಳ್ಳಿ ಎಲ್ಲ ಇದೆ. ಸೂಪರಾಗಿದೆ, ಚೆನ್ನಾಗಿದೆ. ಸುಕ್ಕ ಒಂದು ಪೀಸ್ ನೋಡೋಣ ಹೇಗೆ ಬಂದಿದೆ ಅಂತ. ಹಾ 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 ಹಾ, ಬಿಸಿ ಅಂದರೆ ಸಿಕ್ಕಾಪಟ್ಟೆ ಬಿಸಿ. ಸೂಪರ್. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಖಂಡಿತವಾಗ್ಲೂ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಕೊನೆ ತನಕ ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.